Top 5 Free Fire IDs guys ಏನಿದೆ ವರ್ಲ್ಡ್ ರೆಕಾರ್ಡ್ ನ ಮಾಡಿರುವಂಥದ್ದು. ಐಡಿಸ್ ಕಡೆ ಹೋಗ್ಬಿಡೋಣಂತೆ ಗೈಸ್. ಈ ಐಡಿನಲ್ಲಿ ಏನಿದೆ ಎಲ್ಲ ಲೆಜೆಂಡರಿ ಬಂಡಲ್ಸ್ ಮತ್ತೆ ಎಲ್ಲ ಕಲೆಕ್ಷನ್ಸ್ ಐಟಮ್ಸ್ ಎಲ್ಲ ಬೈ ಮಾಡಿದ್ರು ಕೂಡ ಏನಿದೆ ಈ ಪ್ಲೇಯರ್ ಏನಿದೆ ಗೇಮ್ನ ಕ್ವಿಟ್ ಮಾಡಿದಾನೆ. ಲಕ್ಷಗಟ್ಟಲೆ ಡೈಮಂಡ್ ಇದ್ರು ಜಾಸ್ತಿ ಓಲ್ಡ್ ಪ್ಲೇಯರ್ಸ್ ಕ್ವಿಟ್ ಮಾಡೋದಕ್ಕೆ ಕಾರಣ ಫ್ರೀ ಫೈರ್ ಅವ್ರ ಅಂತ ಅನ್ಬೋದು ಗೈಸ್. ಈಗ ಫ್ರೀ ಫೈರ್ ಇಂಡಿಯಾನು ತರ್ತಾ ಇಲ್ಲ, ಹಾಗೇನೆ ಈ ಥರ ಏನಿದೆ ಚೆನ್ನಾಗಿಲ್ದೇ ಇರೋ ಅಪ್ಡೇಟ್ಸ್ ಎಲ್ಲ ತರ್ತಾ ಇದ್ದಾರೆ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇದು ಯಾವ ಥರ ಐಡಿ ಅಂದರೆ ಗೈಸ್, ಲಕ್ಲಾರ್ ವಾಲ್ಚರ್ಸು ಮತ್ತು ಏನಿದೆ ಮ್ಯಾಜಿಕ್ ಕ್ಯೂಬ್ ಏನಿದೆ ಗೈಸ್, 1000 ಅಂತಂದರೆ 1000 ಗಟ್ಟಲೆ ಮ್ಯಾಜಿಕ್ ಕ್ಯೂಬ್ಸ್ ಇದೆ. ಹಾಗೆ ಎಲೀಟ್ ಪಾಸು ಮತ್ತು ಬುಯ್ಯ ಪಾಸ್ ಬ್ಯಾಜಸ್ ತೆಗಿಯೋದಕ್ಕೆ ಗೈಸ್ ಏನಿದೆ ಇವರು 2-3 ಕೋಟಿ ಏನಿದೆ ಗೈಸ್ ದುಡ್ಡನ್ನು ಏನು ಸ್ಪೆಂಡ್ ಮಾಡಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಮ್ಮ ಇಂಡಿಯಾ ಸರ್ವರ್ಲ್ಲಿ ಏನಿದೆ ಗೈಸ್, ಫಸ್ಟ್ 100 ಲೆವೆಲ್ ಕಂಪ್ಲೀಟ್ ಮಾಡಿದವ್ರು ಯಾರಂತಂದರೆ ಡ್ಯಾಡಿ ಕಾಲಿಂಗು, ಇನ್ನು ಮಾಂಟಿ, ಇನ್ನು ಇಷ್ಟು ಪ್ಲೇಯರ್ಸ್ಗಳ ಹೆಸರು ಹೇಳ್ತೀರಾ. ಆದರೆ ಗೈಸ್ ಅವ್ರು ಯಾರು ಅಲ್ಲ, ಫಸ್ಟ್ 100 ಲೆವೆಲ್ ಕಂಪ್ಲೀಟ್ ಮಾಡಿದ್ದು ಯಾರಂತ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನು ಗೈಸ್ 3 ವರ್ಲ್ಡ್ ರೆಕಾರ್ಡ್ ಐಡಿಸು ಮತ್ತು ಇನ್ನೊಂದು ಲಕ್ಕಿಯೆಸ್ಟ್ ಐಡಿ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಇಟ್ಕೊಂಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೋಸ್ಕರ ಗೈಸ್ ಈ ಥರ ಹೊಸದಾಗಿ ಕಂಟೆಂಟ್ನ ಟ್ರೈ ಮಾಡ್ತಾ ಇರ್ತೀನಿ. ಹಾಗೇನು ಆದಷ್ಟು ಸಪೋರ್ಟ್ ಮಾಡಿ, ಇದೇ ಥರ ವೀಡಿಯೋಸ್ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬನ್ನಿ ಗೈಸ್, ಈಗ ವರ್ಲ್ಡ್ ರೆಕಾರ್ಡ್ ಟಾಪ್ 1 ಐಡಿ ಕಡೆ ಹೋಗ್ಬಿಡೋಣಂತೆ. ಮೊದಲ ಐಡಿ ಬಂದ್ಬಿಟ್ಟು ಏನಿದೆ ಗೈಸ್, ಇವರು Indian YouTuber, famous YouTuber guys. Old YouTubers ಅಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇವರು ಯಾರು ಅಂತ. ಓಕೆ ಗೈಸ್, ಈಗ ಐಡಿ ಸರ್ಚ್ ಮಾಡ್ತಾ ಇದೀವಿ. ಇವರು ಯಾರಲ್ಲ ಗೈಸ್, ಇಂಡಿಯನ್ ಯೂಟ್ಯೂಬರ್ ಬಂದ್ಬಿಟ್ಟು SK Sabir boss ಅಂತ. ಇವ್ರೇನಿದ್ರೆ ಇಂಡಿಯನ್ ಕ್ರಿಯೇಟರ್, ಹಾಗೇನೆ ಹಿಂದಿ ಏನಿದೆ ಲ್ಯಾಂಗ್ವೇಜ್ ಅಲ್ಲಿ ವಿಡಿಯೋ ಮಾಡ್ತಾರೆ. ಹಾಗೇನೆ ಇವ್ರಿಗೂ ವಿ ಬ್ಯಾಚ್ ಕೂಡ ಇದೆ ಗೈಸ್. ಇವ್ರ ಚಾನಲ್ ಬಂದ್ಬಿಟ್ಟು ಏನಿದೆ ಒಂದು 6 ಮಿಲಿಯನ್ ಏನಿದೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಈಗ ಸದ್ಯಕ್ಕೆ ಯೂಟ್ಯೂಬ್ನಲ್ಲಿ. ಇವರು ಒಂಥರ ಓಲ್ಡ್ ಲೆಜೆಂಡ್ ಅಂತ ಅನ್ಬೋದು, ತುಂಬ ಓಲ್ಡ್ ಪ್ಲೇಯರ್ಸ್ಗೆ ಗೊತ್ತಿರುತ್ತೆ ಗೈಸ್. ನಾನಂತೂ ಇವ್ರ ವೀಡಿಯೋಸ್ನ ತುಂಬ ನೋಡ್ತಾ ಇದ್ದೆ ಆಗ. ಹೋಗ್ಬೋದು ಈಗ ಗ್ರ್ಯಾಂಡ್ ಮಾಸ್ಟರ್ ಇದ್ರು ಕೂಡ ಇದ್ದಾರೆ ಈಗ ಪ್ರೆಸೆಂಟಲ್ಲಿ ಏನಿದೆ ರ್ಯಾಂಕ್ ಪುಷ್ ಮಾಡ್ತಾ ಇದ್ದಾರೆ. ಹಾಗೇನೆ ಈಗ ಸೀಸನ್ ಸ್ಟಾರ್ಟಿಂಗಿಂದನೂ ಕೂಡ ಏನಿದೆ ಇವರು ಹೀರೋಯ್ಕ್ ಹೋಗ್ತಾನೆ ಇದ್ದಾರೆ. ಇಲ್ಲಿ ನೋಡ್ಬೋದು 21 ಸೀಸನಿಂದ ಮತ್ತು CS ಅಲ್ಲಿ, ಹಾಗೇನೆ BR ಅಲ್ಲಿ 6 ಸೀಸನಿಂದ ಈ ಥರ ಏನಿದೆ ಗೈಸ್ ಇವರು ಸೀಸನ್ ಸೀಸನಿಂದ ಹೀರೋಯ್ಕ್ ಹೋಗ್ತಾನೆ ಇದ್ದಾರೆ ಕನ್ಸಿಸ್ಟೆನ್ಸಿಯಾಗಿ. ಹಾಗೇನೆ ನೆಕ್ಸ್ಟ್ ಈ ಐಡಿಲಿ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ ಗೈಸ್, ಇವರು ಬುಯ್ಯ ಪಾಸ್ ಮತ್ತು ಇಲೀಟ್ ಪಾಸ್ನ ಎಲ್ಲ ತೊಗೊಂಡಿದ್ದಾರೆ. ಹಾಗೇನೆ 7 ಇಯರ್ಸ್ ಓಲ್ಡ್ ಪ್ಲೇಯರ್ ಗೈಸ್ ಏನಿದೆ 7 ಇಯರ್ಸ್ ಓಲ್ಡ್ ಪ್ಲೇಯರ್, ಓಕೆನಾ. ಓಲ್ಡ್ ಅಂದರೆ ತುಂಬ ಓಲ್ಡ್ ಪ್ಲೇಯರ್. ಇಲ್ಲಿ ನೋಡ್ಬೋದು ಸಕೂರಾ ಇಲೀಟ್ ಪಾಸ್ ಕೂಡ ತಗೊಂಡಿದ್ದಾರೆ. ಹಾಗೇನೆ ಮತ್ತು ಹಿಪ್ಹಾಪ್ದು ಕೂಡ ಹಿಪ್ಹಾಪ್ ಬಂಡಲ್ದು ಏನಿದೆ ಸಕೂರಾ ಇಲೀಟ್ ಪಾಸ್ ಕೂಡ ತಗೊಂಡಿದ್ದಾರೆ ಗೈಸ್, ಓಕೆನಾ. ಇವ್ರದ್ದೇನಿದೆ ಇವ್ರ ಹತ್ರ ಗೋಲ್ಡನ್ ಹಿಪ್ಹಾಪು ಮತ್ತು ಗೋಲ್ಡನ್ ಸಕೂರಾ ಬಂಡಲ್ ಇರುತ್ತೆ ಇವ್ರ ಹತ್ರ, ಈಗ ಗರೇಂದವ್ರು ಕೊಟ್ಟಿರ್ತಾರೆ. ಓಕೆ, ಇವ್ರ ಐಡಿಲಿ ಇರುತ್ತೆ. ಅದಾದ್ಮೇಲೆ ನೋಡ್ಬೋದು ವಿಶ್ ಲಿಸ್ಟಲ್ಲಿ ಈ ಥರದೊಂದು 100 ಲೆವೆಲ್ ಇಮೋಟ್ನ ಇಟ್ಕೊಂಡಿದ್ದಾರೆ. ಹಾಗೇನೆ ಗೈಸ್ ಈಗ ಸ್ವಲ್ಪ ಜನ ಕೇಳ್ಬೋದು, ಇವ್ರದ್ದೇ SK Sabir boss ಐಡಿನ ಏನಕ್ಕೆ ತಗೊಂಡ್ರಿ ನೀರು ಬ್ರೋ, ಏನು ವರ್ಲ್ಡ್ ರೆಕಾರ್ಡ್ ಅಂತ ಇದ್ದೀರಾ, ಏನು ವರ್ಲ್ಡ್ ರೆಕಾರ್ಡ್ ಅಂತ ಹೇಳೋದಾದ್ರೆ ಗೈಸ್ ಇವ್ರದ್ದು ವರ್ಲ್ಡ್ ರೆಕಾರ್ಡ್ ಬಂದ್ಬಿಟ್ಟು ಏನಿದೆ ಗೈಸ್, ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಗತ್ತೆ ಅಂತಂದ್ರೆ ಗೈಸ್ ಈಗ ರ್ಯಾಂಕ್ ಸೀಸನ್ ರೀಸನ್ ಅಂತ ಬಂದಿದೆ. ಅದ್ರಾಗ ನಮ್ಮ ಗೇಮಲ್ಲಿ ಗ್ಲೋಬಲ್ ಅಂತ ಇರ್ತಾ ಇತ್ತು ಗ್ರ್ಯಾಂಡ್ ಮಾಸ್ಟರ್ ಅಲ್ಲಿ, BR rank ಅಲ್ಲಿ. ಅದರಲ್ಲಿ ಇವ್ರು ಏನಿದ್ದಾರೆ ಗೈಸ್ ಗ್ಲೋಬಲ್ ಅಲ್ಲಿ ಟಾಪ್ 1 ಏನಿದೆ ಗೈಸ್ ರೀಸನ್ ಅಲ್ಲಿ ಬಂದಿರುವಂತದ್ದು ಇವರು ಗ್ಲೋಬಲ್ ನಲ್ಲಿ. ಆಗ BR rank ನಲ್ಲಿ ಏನಿದೆ ಗೈಸ್ 13,000 ಏನಿದೆ ಗೈಸ್ ಸ್ಕೋರ್ ನ ಮಾಡಿದ್ರು, ಓಕೆನಾ. ಈಗ ನಿಮ್ಗೆ ಅನ್ಸ್ಬೋದು first player world first player guys ಏನಿದೆ 3-4 ಸೀಸನ್ ಅಂತಂದ್ರೆ 3-4 ಸೀಸನ್ ರೀಸನ್ ಅಲ್ಲಿ ಏನಿದೆ ಇವರು ಟಾಪ್ 1 ಬಂದಿದ್ರು 30,000 ಏನಿದೆ ಗೈಸ್ ರ್ಯಾಂಕ್ ಸೀಸನ್ ಅಂತಂದರೆ ಪ್ಲಸ್ಸನ್ನು ಮಾಡಿಕೊಂಡು. ಹಾಗೆ ನಿಮ್ಗೆ ಅನ್ಸ್ಬೋದು 13,000ನೇ ತಾನೇ, ಈಗ ಅಂತೂ ಲಕ್ಷ ಏನಿದೆ ಲಕ್ಷವರೆಗೂ ಇದೆ ಈಗ ರ್ಯಾಂಕ್ ಅಂತ. ಆದರೆ ಗೈಸ್ ಆಗ 13,000 ಇರ್ತಿತ್ತು. ಆಗ ಏನಿದೆ ಅದನ್ನು ಪ್ಲಸ್ ಮಾಡ್ಬೇಕಂದ್ರೆ ತುಂಬ ಕಷ್ಟ ಆಗ್ತಿತ್ತು ಗೈಸ್. ಏನಿದೆ ಕಡಿಮೆ ಇದ್ರೂ ಕೂಡ ತುಂಬ ಬೇಗ ಪ್ಲಸ್ ಆಗ್ತಿರ್ಲಿಲ್ಲ ಆಗ. ಇಲ್ಲಿ ನೋಡ್ಬೋದು ಗೈಸ್, ಅಂಥ ಟೈಮ್ನಲ್ಲಿ ಈ ಥರ SK Sabir boss ಈ ಥರದೊಂದು ಅಚೀವ್ಮೆಂಟ್ನ ಮಾಡಿರುವಂಥದ್ದು. ವರ್ಲ್ಡ್ ಫಸ್ಟ್ ಪ್ಲೇಯರ್ ಗೈಸ್, ಅದು ಇಂಡಿಯಾ ಪ್ಲೇಯರ್ ಬಂದ್ಬಿಟ್ಟು ಏನಿದೆ 13,000 ಏನಿದೆ ಸ್ಕೋರ್ನ ಮಾಡಿದ್ರು. ಹಾಗೇನೆ ಗ್ಲೋಬಲಲ್ಲಿ ಫಸ್ಟ್ ರೀಸನಲ್ಲಿ ಏನಿದೆ ಗೈಸ್ ಟಾಪ್ 1 ಇದ್ರು. 3-4 ಸೀಸನ್ ಕೂಡ ಟಾಪ್ 1 ಇದ್ರು. ಈ ಥರದ್ದೊಂದು ವರ್ಲ್ಡ್ ರೆಕಾರ್ಡ್ ಏನಿದೆ SK Sabir boss ಏನಿದೆ ಅದೇ ಟೈಮ್ನಲ್ಲಿ ಅಂತಂದ್ರೆ ಗೈಸ್ ವರ್ಲ್ಡ್ ಟೈಮ್ನಲ್ಲಿ ಮಾಡಿರುವಂಥದ್ದು. ನೆಕ್ಸ್ಟ್ ID ಕಡೆ ಹೋಗೋದಾದ್ರೆ ಗೈಸ್ free fire world record ಮಾಡಿರುವಂಥ ಎರಡನೇ ID ಕಡೆ ಹೋಗೋದಾದ್ರೆ ಗೈಸ್ ಇಲ್ಲಿ ನೋಡ್ಬೋದು, ಸರ್ಚ್ ಲಿಸ್ಟಲ್ಲಿ ಏನಿದೆ ಸರ್ಚ್ ಮಾಡ್ತಾ ಇದೀವಿ. ಈಗ ಬಂದ್ಬಿಡ್ತು ಗೈಸ್ ಈ ಥರದ್ದೊಂದು ID ಏನಿದೆ ನೆಕ್ಸ್ಟ್ ಲೆವೆಲ್ ಇಲ್ಲಿಂದನೇ ನೋಡೋದಕ್ಕೆ ಗೈಸ್ ಸೈಕ್ ಆಗಿದೆ. ಹಾಗೇನೆ ಇದರಲ್ಲಿ ವಿ ಬ್ಯಾಚ್ ಕೂಡ ಇದೆ. ಹಾಗೇನೆ ಫ್ರೀ ಫೈರ್ ಗರನ ಕಡೆಯಿಂದ ವೆರಿಫೈಡ್ ID ಮತ್ತೆ ಗೈಸ್ 70 ಲೆವೆಲ್ ಮತ್ತೆ ಬ್ಯಾನರು ಮತ್ತೆ ಏನಿದೆ ಪ್ರೊಫೈಲ್ ಇಲ್ಲಿ ನೋಡ್ಬೋದು ಗೈಸ್. ಈ ಥರದೊಂದು ಏನಿದೆ ಯೂನಿಕ್ ಆಗಿರುವಂಥ ID. ಹಾಗೇನೆ ಈ ಐಡಿಗೆ ವಿ ಬ್ಯಾಚ್ ಕೂಡ ಇದೆ, ನೋಡೋಕೆ ಸಿಗುತ್ತೆ. ವಿ ಬ್ಯಾಚ್ ಇದೆ ಈ ಐಡಿಲಿ ನೋಡ್ಬೋದು. ಈ ಥರದೊಂದು ID ಏನಿದೆ ನೋಡೋಕೆ ಸಿಗ್ತಿರ್ಬೋದು. ಈಗ ಏನಿದೆ ವಿಡಿಯೋ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ಬೋದು ಗೈಸ್, CS ಅಲ್ಲಿ ಮತ್ತೆ BR ಅಲ್ಲಿ ಕಡಿಮೆ ಇರೋಕೆ ಹೋಗಿರುವಂಥದ್ದು ಈ ಐಡಿಲಿ ಈ ID player ಬಂದ್ಬಿಟ್ಟು. ಹಾಗೆ ನೆಕ್ಸ್ಟ್ ಏನಿದೆ ಇಲಿಟ್ ಪಾಸ್ ಮತ್ತು ಬುಯ್ಯ ಪಾಸ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ನೋಡ್ಬೋದು, ಇಲಿಟ್ ಪಾಸ್ ಬುಯ್ಯ ಪಾಸ್ನ ಎಲ್ಲ ಆಲ್ಮೋಸ್ಟ್ ಏನಿದೆ ಎಲ್ಲ ಪರ್ಚೇಸ್ ಮಾಡಿದ್ದಾರೆ. ಈ ಪ್ಲೇಯರ್ ಬಂದ್ಬಿಟ್ಟು ವಿ ಬ್ಯಾಚ್ ಪ್ಲೇಯರ್ಗೆ ಹಾಗೇನೆ ಗರೇನ ಕಡೆಯಿಂದ ವೆರಿಫೈ ಆದಂಥ ಪ್ಲೇಯರು. ಇಲ್ಲಿ ನೋಡಿ ಗೈಸ್ ಆಲ್ಮೋಸ್ಟ್ ಎಲ್ಲ ಏನಿದೆ ಇಲಿಟ್ ಪಾಸ್ಗಳನ್ನ ತಗೊಂಡಿದ್ದಾರೆ. ಸ್ಟಾರ್ಟಿಂಗಲ್ಲಿ ತಗೊಂಡಿಲ್ಲ, ಆದರೆ ಅದಾದಮೇಲೆ ಏನಿದೆ ಇಲಿಟ್ ಪಾಸ್ನ ಎಲ್ಲ ಬೈ ಮಾಡೋರೆ ಇವರು ಎಲ್ಲ ಪರ್ಚೇಸ್ ಮಾಡಿದ್ದಾರೆ. ಇಲ್ಲಿ ನೋಡೋದು ಟೋಕನ್ಸು ಎಲ್ಲ ಏನಿದೆ ಗೈಸ್ ಈ ಥರ ಏನಿದೆ ಇಲಿಟ್ ಪಾಸು ಮತ್ತು ಏನಿದೆ ಬುಯ್ಯ ಪಾಸ್ದು ಏನಿದೆ ಈ ಥರದೊಂದು ವಲ್ಚರ್ಸ್ನ ಏನಿದೆ ಎಲ್ಲ ತಗೊಂಡಿದ್ದಾರೆ. ಹಾಗೇನೆ ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ಗೈಸ್ ಈ ಐಡಿಲಿ ಇನ್ನೂ ಏನಿದೆ ವರ್ಲ್ಡ್ ರೆಕಾರ್ಡ್ ಏನಂತಂದರೆ ಇದ್ರದ್ದು ಲೆವೆಲ್ ಕಡೆ ಹೋಗೋಣಂತ ಗೈಸ್ 70 ಲೆವೆಲ್ ನೋಡೋಕೆ ಸಿಗುತ್ತೆ ಗುರು. ಇದು 70 ಲೆವೆಲ್ ಅಂದರೆ ಗೈಸ್ ಇವರು ಆಡಿರೋದು ಮಾತ್ರ ಕಡಿಮೆ ಗೇಮ್ ಆಡಿದ್ದಾರೆ, ತುಂಬ ಅಂದರೆ ತುಂಬ ಕಡಿಮೆ ಆಡಿದ್ದಾರೆ. BR ಅಲ್ಲಿ ಮತ್ತು CS ಅಲ್ಲಿ ಏನಿದೆ ಎಲ್ಲ ಸೇರಿಸಿದ್ರೆ ಒಂದು 2000 ಗೇಮ್ ಆಗುತ್ತೆ. ಏನಿದೆ BR ಸೋಲೋದಲ್ಲಿ ಏನಿದೆ 1500 1400 ಮ್ಯಾಚ್ ಆಡಿದ್ದಾರೆ. ಹಾಗೇನೆ BR ಸೀಸನಲ್ಲಿ 500 ಮ್ಯಾಚ್ ಆಡಿದ್ದಾರೆ. ಹಾಗೇನೆ ಇದ್ರದ್ದು ಎಲ್ಲ ಟೋಟಲ್ ನೋಡೋದಾದ್ರೆ 2000 ಮ್ಯಾಚಸ್ ಏನಿದೆ ಆಡಿದ್ದಾರೆ. ಇವ್ರು ಏನಿದ್ದಾರೆ ಗೈಸ್ ಬರೀ 2000 ಮ್ಯಾಚಸ್ನ ಆಡ್ಬಿಟ್ಟಿದ್ದಾರೆ, ಟೋಟಲ್ 2000 ಮ್ಯಾಚಸ್ ಓಕೆನಾ. ಅದರಲ್ಲೇ ಇವ್ರದ್ದೇನಿದೆ 70 ಲೆವೆಲ್ ಅಂತಂದರೆ 70 ಲೆವೆಲ್ನ ಏನಿದೆ ಕಂಪ್ಲೀಟ್ ಮಾಡಿದ್ದಾರೆ. ತುಂಬ ಏನಿದೆ ಗೈಸ್ ಆಶ್ಚರ್ಯ ಪಡುವಂಥದ್ದು. ಹಾಗೇನೇನಿದೆ ನಾವು ತುಂಬ ಏನಿದೆ ಸಾವಿರಗಟ್ಟಲೆ ಗೇಮ್ ಆಡಿದ್ವಿ, 5000 6000ವರೆಗೂ ಆಡಿದ್ವಿ. ಇನ್ನು ನಮ್ಮ ಲೆವೆಲ್ 60 ಇನ್ನೂ ದಾಟಿಲ್ಲ. ಇದು ನೋಡಿದ್ರೆ 70 ಲೆವೆಲ್ ಆಗೈತೆ ಬರೀ 2000 ಮ್ಯಾಚಸ್ನಲ್ಲಿ. ಹಾಗೇನೆ ರೇರ್ ಐಟಮ್ಸ್ ಕೂಡ ಇದೆ, ರೇರ್ ಇಮೋಟ್ಸ್ ಅಂತ ಅಂದ್ಬಿಟ್ಟು ಫೈರೇಟ್ ಫ್ಲಾಗ್ ಇಮೋಟ್ ಕೂಡ ನೋಡೋಕೆ ಸಿಗುತ್ತೆ, 100 ಲೆವೆಲ್ ಇಮೋಟ್ ಕೂಡ ಇದೆ. ಹಾಗೇನೆ ಗೈಸ್ ನೆಕ್ಸ್ಟ್ ಬಂದ್ಬಿಟ್ಟು ರೇರ್ ಐಟಮ್ಸ್ ಕೂಡ ಈ ಐಡಿಲಿ ಅವೈಲೇಬಲ್ ಇದೆ. ಇಲ್ಲಿ ನೋಡ್ಬೋದು, ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು ರಾಕ್ FF ಅಂತಾರಲ್ವ ಗೈಸ್, ರಾಕ್ FF ಏನಿದೆ ಹೇರ್ ಸ್ಟೈಲ್ ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ಹಾಗೇನೆ ಏನಿದೆ ಗೈಸ್ ಎಲ್ಲ ಗೋಲ್ಡ್ ಫೀಮೇಲ್ ಬಂಡಲ್ ಕೂಡ ಇದೆ, ರೇರೆಸ್ಟ್ ಅಂತ ಅನ್ಬೋದು. ಫ್ರೀ ಫೈರ್ನಲ್ಲಿ ಮೋಸ್ಟ್ ರೇರೆಸ್ಟ್ ಗೋಲ್ಡನ್ ಬಂಡಲ್ ಇದೆ. ಹಾಗೇನೆ ಏಂಜಲಿಕ್ ಪ್ಯಾಂಟ್ಸ್ ಇದೆ. ಈ ಥರ ಏನಿದೆ ರೇರ್ ಐಟಮ್ಸ್ ಕೂಡ ಇದೆ. ಹಾಗೇನೆ ಗೈಸ್ ಈ ಐಡಿಲಿ ಸ್ಪೆಷಾಲಿಟಿ ಅಂತಂದ್ರೆ ಇದೆ ಗೈಸ್. ಹಾಗೇನೆ ಓಲ್ಡ್ ಐಟಮ್ಸ್ ಕೂಡ ಇದೆ. ಹಾಗೆಯೇ 2000 ಗೇಮಲ್ಲಿ ಏನಿದೆ 70 ಲೆವೆಲಿಂದ ಬೇಗ ಕಂಪ್ಲೀಟ್ ಆಗಿದೆ ಇವ್ರದ್ದು. ವರ್ಲ್ಡ್ ರೆಕಾರ್ಡ್ ID ಮೂರನೇ ಕಡೆ ಹೋಗೋದಾದ್ರೆ ಗೈಸ್ ಫ್ರೀ ಫೈರ್ದು ವರ್ಲ್ಡ್ ರೆಕಾರ್ಡ್ ID ಮೂರನೇ ID ಕಡೆ ಹೋಗೋದಾದ್ರೆ ಈ ID ಏನಿದೆ ಗೈಸ್, ಈ ಐಡಿಲಿ ನೀವು ಏನಿದ್ದೀರಾ ಥೌಸಂಡ್ಸ್ ಆಫ್ ಮ್ಯಾಜಿಕ್ ಕ್ಯೂಬ್ ಏನಿದೆ ಇದೆ ಅಂತೆ, ನೀವು ನಂಬಲ್ಲ. ಹಾಗೇನೆ ಗೈಸ್ ಏನಿದೆ ಇಲ್ಲಿ ಬಂದ್ಬಿಟ್ಟು ಏನಿದೆ BR rank CS ಸೀಸನಲ್ಲಿ ಏನಿದೆ ಇವರು ಯೂರೋಕ್ಕೆ ಕೂಡ ಹೋಗಿದ್ದಾರೆ. ಹಾಗೆಯೇ ಮೋಸ್ಟ್ ಏನಿದೆ ಗೈಸ್, ಇದು ಡೈಲ್ಯಾಂಡ್ ಪ್ರೋ ಅಂತ. ಇದೇನಿದೆ ಯೂಟ್ಯೂಬರ್ ಹೆಸರು ಬಂದ್ಬಿಟ್ಟು ಹಿಂದಿ ಯೂಟ್ಯೂಬರ್ ಐಡಿ. ಹಾಗೆಯೇ ತುಂಬ ಏನಿದೆ ಗೈಸ್, ಇವರು ಲೋಕೇಶ್ ಗೇಮರ್ಗಿನ ಜಾಸ್ತಿ ದುಡ್ಡನ್ನ ಏನಿದೆ ಇವರು ಈ ಐಡಿಲಿ ಇನ್ವೆಸ್ಟ್ ಮಾಡಿದ್ದಾರೆ. ವರ್ಲ್ಡ್ ರೆಕಾರ್ಡ್ ಏನಪ್ಪ ಅಂತಂದ್ರೆ ಗೈಸ್, ಬುಯ್ಯ ಪಾಸ್ ಮತ್ತು ಇಲಿಟ್ ಪಾಸ್ನ ಏನಿದ್ದಾರೆ ಇವರು ವೋಲ್ಚರ್ಸ್ನ ಎಲ್ಲ ಬೈ ಮಾಡಿದ್ದಾರೆ. ಹಾಗೇನೆ 7 ಇಯರ್ಸ್ ಓಲ್ಡ್ ಪ್ಲೇಯರ್ ಕೂಡ ಇವರು ಕೂಡ ತುಂಬ ಅಂದರೆ ತುಂಬ ಓಲ್ಡ್ ಪ್ಲೇಯರು. ಇವ್ರ ಹತ್ರ ತುಂಬ ಐಟಮ್ಸ್ ಕೂಡ ಇದೆ. ಹಾಗೇನೆ ಗೋಲ್ಡನ್ ಸಕೂರ ಏನಿದೆ ಗೈಸ್, ಫ್ರೀ ಫೈರ್ ಸ್ಟಾರ್ಟ್ ಆದಾಗಿಂದನೂ ಏನಿದ್ದಾರೆ ಇವ್ರು ಏನಿದ್ದಾರೆ ಗೇಮ್ನ ಆಡ್ತಿದ್ದಾರೆ. ಹಾಗೇನೇನಿದೆ ಸ್ಟಾರ್ಟಿಂಗ್ ಇಲಿಟ್ ಪಾಸಿಂದನೂ ಕೂಡ ಏನಿದೆ ಇವರು ಪರ್ಚೇಸ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಐಡಿಲಿ. ಇವ್ರ ಐಡಿಲಿ 7 ಇಯರ್ಸ್ ಓಲ್ಡ್ ಪ್ಲೇಯರ್ ಅಂದಮೇಲೆ ಅದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಈ ಥರ ಏನಿದೆ ಗೈಸ್, ಇವರು ಗೇಮ್ಸ್ ಆಡಿದ್ದಾರೆ BR ಕರಿಯರಲ್ಲಿ ಮತ್ತು ಇಲ್ಲಿ ನೋಡ್ಬೋದು CS ಕರಿಯರಲ್ಲಿ. ಹಾಗೇನೆ ಈ ಥರ ಏನಿದೆ ಇವ್ರದ್ದು ಐಡಿ ಏನಿದೆ ಪ್ರೊಫೈಲ್ ಇದೆ. ಅದಿಟ್ ಪಾಯ್ಸ್ ಏನಿದೆ ಗೈಸ್, ವೋಲ್ಚರ್ಸ್ನ ನೋಡೋದು ಟೋಕನ್ಗಳನ್ನ ಇಲ್ಲಿ ನೋಡ್ಬೋದು. ಇವರು ಎಷ್ಟು ಲಕ್ಷಗಟ್ಟಲೆ ಗೈಸ್ ಅಂದರೆ ಲಕ್ಷಗಟ್ಟಲೆ ಏನಿದೆ ಇಲಿಟ್ ಪಾಸ್ ವೋಲ್ಚರ್ಸ್ನ ಏನಿದೆ ತಗೊಂಡಿದ್ದಾರೆ. ಹಾಗೆ ಬುಯ್ಯ ಪಾಸ್ ವೋಲ್ಚರ್ಸ್ ಕೂಡ ತಗೊಂಡಿದ್ದಾರೆ. ಇವರು ಗ್ಲೋಬಲ್ ಅಲ್ಲೇ ಏನಿದೆ ಗೈಸ್ ಟಾಪ್ 1 ಅಲ್ಲಿ ಇದ್ರು ಪರ್ಚೇಸ್ ಮಾಡಿದಾರೆ ಗೈಸ್. ಇವರು ತುಂಬ ಏನಿದೆ ಒಂದೊಂದು ಇಲಿಟ್ ಪಾಸ್ ಇಲ್ಲಿ ನೋಡ್ಬೋದು ಗೈಸ್ ಎಷ್ಟೆಷ್ಟು ಪರ್ಚೇಸ್ ಮಾಡಿದ್ದಾರೆ. ಇಲಿಟ್ ಪಾಸ್ ಮತ್ತೆ ಏನಿದೆ ಬುಯ್ಯ ಪಾಸ್ ವೋಲ್ಚರ್ಸ್ ಅಂದರೆ ಈ ಥರ ಟೋಕನ್ಗಳ ಪರ್ಚೇಸ್ ಎಷ್ಟು ಗೈಸ್, ಇದಕ್ಕೆ ದುಡ್ಡು ಎಷ್ಟು ಇಟ್ಟಿದ್ರು ಗೊತ್ತಾ? ಒಂದು 2ರಿಂದ 3 ಕೋಟಿವರೆಗೂ ಏನಿದ್ದಾರೆ ಇವರು ಇಲಿಟ್ ಪಾಸ್ ಮತ್ತು ಬುಯ್ಯ ಪಾಸ್ ಮಾತ್ರ ಇಟ್ಟಿದ್ದಾರೆ. ಇನ್ನು ರಿಂಗ್ ಇವೆಂಟು ಆ ಥರ ಬಂಡಲ್ಗಳು ಇನ್ನು ಎಷ್ಟು ಇಟ್ಟರೋ ಗೊತ್ತಿಲ್ಲ. ವರ್ಲ್ಡ್ ರೆಕಾರ್ಡ್ ಅಂತ ಅನ್ಬೋದು ಗೈಸ್ ಇದಕ್ಕೆ. ಬುಯ್ಯ ಪಾಸ್ ಮತ್ತು ಇಲಿಟ್ ಪಾಸ್ ವೋಲ್ಚರ್ಸ್ಗೆ ಏನಿದೆ ಲಕ್ಷಗಟ್ಟಲೆ ಏನಿದೆ ಗೈಸ್ ಇವರು ದುಡ್ಡನ್ನು ಸುರಿದಿದ್ದಾರೆ. ಹಾಗೆಯೇ ಡೈಮಂಡ್ಸ್ ಕೂಡ ತುಂಬ ಹೋಗಿರುತ್ತೆ. ಇಲ್ಲಿ ನೋಡ್ಬೋದು ಲಕ್ಷಗಟ್ಟಲೆ ವೋಲ್ಚರ್ಸ್ನ ಟೋಕನ್ಗಳನ್ನ ತಗೊಂಡಿದ್ದಾರೆ ಇವರು ಐಡಿಲಿ. ಫ್ರೀ ಫೈರ್ ವರ್ಲ್ಡ್ ರೆಕಾರ್ಡ್ ಅಂತ ಅನ್ಬೋದು. 2-3 ಕೋಟಿ ಅಂದರೆ ಸುಮ್ಮನೆ ಅಲ್ಲ ಗೈಸ್. ಇವರು ಒಬ್ಬ ಹಿಂದಿ ಯೂಟ್ಯೂಬರ್ ಗೈಸ್ ಏನಿದ್ದಾರೆ, ಇವರು ಕೂಡ ಈಗ ಗೇಮ್ನ ಏನಿದೆ ಕ್ವಿಟ್ ಮಾಡಿದ್ದಾರೆ. ಇವರು ಕೂಡ ವಿ ಬ್ಯಾಚ್ ಇತ್ತು, ವಿ ಬ್ಯಾಚ್ ಕೂಡ ಇತ್ತು. ಆದರೆ ಇವರು ಪಾರ್ಟ್ನರ್ ಪ್ರೋಗ್ರಾಮಿಂದ ಕೂಡ ಇವರು ಕೂಡ ಎಕ್ಸಿಟ್ ಆಗಿದ್ದಾರೆ. ಅಥವಾ ಗರನದವರು ಹೊರಗಾಕಿರ್ಬೋದು, ವ್ಯೂಸ್ ಕಡಿಮೆ ಬರ್ತಿದೆ ಅಂತನೋ ಅವರು ಕ್ವಿಟ್ ಮಾಡಿದ್ದಾರೆ ಅಂತನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವರು ಪಾರ್ಟ್ನರ್ ಪ್ರೋಗ್ರಾಮಿಂದ ಅಂತೂ ಹೊರಗಿರೋದಂತೂ ಸತ್ಯನೇ. ಈಗ ಫೈನಲ್ ಐಡಿ ಕಡೆ ಹೋಗ್ಬಿಡಂತೆ. Last ID guys, Free Fire world record ಮಾಡಿರೋಂಥದ್ದು. First free ಫೈರ್ನಲ್ಲೇ 100 ಲೆವೆಲ್ನ complete ಮಾಡಿರೋಂಥ ಐಡಿನ ನೋಡ್ತಾ ಇದ್ದಾರೆ ಗೈಸ್ ಇವರು. ನಿಮಗೆ ಗೊತ್ತೇ ಇರುತ್ತೆ, ತುಂಬ ಓಲ್ಡ್ ಪ್ಲೇಯರ್ ಆಗಿದ್ದಾರೆ. ಐಸ್ ಕೋಲ್ಡ್ FF ಅಂತ ವೈಟಿ ಗೈಸ್ ಇವರು. ಇವ್ರು ಏನಿದ್ದಾರೆ ಕೋವಿಡಲ್ಲೇ ತುಂಬ ಏನಿದ್ದಾರೆ ಬೆಳೆಯೋದಕ್ಕೆ ಸ್ಟಾರ್ಟ್ ಆದರು. ಆದರೆ ಈಗ ಏನಿದೆ ಫುಲ್ ಡೌನಲ್ಲಿ ಹೋಗ್ಬಿಟ್ಟಿದ್ದಾರೆ. ಇವರಂತೂ ಗೈಸ್ ಏನಿದೆ 6 ಇಯರ್ಸ್ ಓಲ್ಡ್ ಪ್ಲೇಯರು. ಹಾಗೇನೆ ಇವ್ರದ್ದೇನಿದೆ 100 ಲೆವೆಲ್ ತುಂಬ ಬೇಗನೆ ಕಂಪ್ಲೀಟ್ ಆದಂಥ ಪ್ಲೇಯರ್ ಬಂದ್ಬಿಟ್ಟು ಇಂಡಿಯಾ ಸರ್ವರಲ್ಲಿ. ಅದು ಬಂದ್ಬಿಟ್ಟು ಮೊದಲು ಯಾರು ಕಂಪ್ಲೀಟ್ ಮಾಡಿದಂತ ಕೇಳಿದ್ರೆ ಗೈಸ್ ಡ್ಯಾಡಿ ಕಾಲಿಂಗು, ಮೌಂಟಿ ಈ ಥರ ಏನಿದೆ ಹೆಸರುಗಳನ್ನ ಹೇಳ್ತೀರಾ. ಆದರೆ ಫಸ್ಟ್ ಏನಿದೆ ಗೈಸ್ 100 ಲೆವೆಲ್ ಅಂತಂದರೆ 100 ಲೆವೆಲ್ನ ಕಂಪ್ಲೀಟ್ ಮಾಡಿದಂಥ ಪ್ಲೇಯರ್ ಬಂದ್ಬಿಟ್ಟು ಐಸ್ ಕೋಲ್ಡ್ FF. ಇವ್ರ ಐಡಿ ಕೂಡ ಏನಿದೆ ಫುಲ್ ರಿವ್ಯೂ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ first free fire player guys ಏನಿದೆ 100 ಲೆವೆಲ್ನ ಕಂಪ್ಲೀಟ್ ಮಾಡಿದವರು ಐಸ್ ಕೋಲ್ಡ್ FF ಅಂತ ಯೂಟ್ಯೂಬಲ್ಲಿ ನೋಡಿರಿ, ಇವ್ರ ಚಾನಲ್ ಕೂಡ ಬರುತ್ತೆ. ನೋಡೋರು ಗೈಸ್ ಇನ್ನೂ ತುಂಬ ಐಡೀಸ್ ಇದಾವೆ. ಬೇಕಂದ್ರೆ ಪಾರ್ಟ್ 2 ಬೇಕಿದ್ರೆ ಈ ವಿಡಿಯೋದ ಪಾರ್ಟ್ 2 ಅಂತ ಕಮೆಂಟ್ ಮಾಡಿ. ಜಾಸ್ತಿ ಜನ ಕಮೆಂಟ್ ಮಾಡಿದ್ರೆ ನಾವು ವಿಡಿಯೋ ಮಾಡ್ತೀನಿ. ಹಾಗೆ ಗೈಸ್ ಇದೇ ಥರ ಹೊಸ ಹೊಸ ಕಂಟೆಂಟ್ನ ತರ್ತಾ ಇರ್ತೀವಿ. ಆದಷ್ಟು ಕನ್ನಡ ಕಮ್ಯುನಿಟಿಗೆ ಏನಿದೆ ಸಪೋರ್ಟ್ ಮಾಡಿ. ಸ್ವಲ್ಪ ಜನ ಕೇಳ್ತೀರಾ ಬ್ರೋ ಏನಿದೆ ಕನ್ನಡ ಕಮ್ಯುನಿಟಿ ಸಪೋರ್ಟ್ ಇಲ್ಲ ಅಥವಾ ನೀವು ಸರಿ ವಿಡಿಯೋ ಆಗ್ತಿಲ್ಲ ಅಂತ ಹೇಳ್ಬೋದು. ಆದರೆ ಸಪೋರ್ಟ್ ಇದೆ, ಆಡಿಯನ್ಸ್ ಕೂಡ ತುಂಬ ಜನ ಅಂದರೆ ಕೋಟಿಗಟ್ಟಲೆ ಆಡಿಯನ್ಸ್ ಇದ್ದಾರೆ. ಆದರೆ ಇವರು ಬರೀ ಹೋಗಿ ಹಿಂದಿ ಯೂಟ್ಯೂಬರ್ಸ್ ವೀಡಿಯೋ ನೋಡೋದು ಅಥವಾ ಅಲ್ಲಿ ಅವ್ರು ಗಿವ್ ಮಾಡ್ತಿತ್ತು ಅಂದ ತಕ್ಷಣ ಏನಿದೆ ಲಕ್ಷಗಟ್ಟಲೆ ಏನಿದೆ ಅವ್ರದ್ದು ವಾಚಿಂಗ್ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಅವ್ರಿಗೆ ಭಯ ಅನ್ನೋದು ಅದನ್ನೋದು ಅದೇ ಅದು ಬಿಟ್ಬಿಟ್ಟು ಕನ್ನಡ ಯೂಟ್ಯೂಬರ್ಸ್ ಸಪೋರ್ಟ್ ಮಾಡಿ ಇವ್ರಿಗೆ ಬೆಳೆಸಿ ಆಯಿತಾ. ಪ್ಲೇಯರ್ಸ್ ಅಂತಂದರೆ ಆಡಿಯನ್ಸ್ ಇದ್ದಾರೆ, ಆದರೆ ಸಪೋರ್ಟ್ ಮಾಡ್ತಿಲ್ಲ ಅಷ್ಟೇ. ಆದಷ್ಟು ನಿಮ್ಮ ಸಪೋರ್ಟ್ ಬೇಕು ಗೈಸ್, ಕನ್ನಡ ಕಮ್ಯುನಿಟಿ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋದಕ್ಕೆ ಆದಷ್ಟು ನಮಗೆ ಸಪೋರ್ಟ್ ಮಾಡಿ. ಏನಿದೆ ನಿಮ್ಮ ಕಡೆಯಿಂದ ನನಗೂ ಅಂತಲ್ಲ ಎಲ್ಲ ಯೂಟ್ಯೂಬರ್ಸ್ಗೂ ಕನ್ನಡ ಯೂಟ್ಯೂಬರ್ಸ್ಗೆ ಹೊಸ ಯೂಟ್ಯೂಬರ್ಸ್ ಆಗಲಿ ಏನಿದೆ ಚಾನಲ್ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡಿ. ಓಕೆ ನಂಗೆ ನಿಮ್ಗೆ ಮಾಡಿದಂಥ ಒಂದೊಂದು ಕಮೆಂಟ್ ಕೂಡ ನಮಗೆ ಮೋಟಿವೇಶನ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ಬಾಬೆ, ಟೇಕ್ ಕೇರ್ ಗೈಸ್ ಎಲ್ರಿಗೂ.